ಇದು ನನ್ನ ತಮ್ಮ ಅಶ್ರಫ್ ಅಂತೇಳಿ, ಅವನು ವಾಸ ಇರುವುದು ಮಜಿರ್ಪಳ್ಳ. ಮಜಿರ್ಪಳ್ಳದಲ್ಲಿ ಒಂದು ಗೂಡಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ. ಅವನು ಅಚಾನಕ್ ಒಂದು ದಿವಸ ರಾತ್ರಿ 2:30 ಗಂಟೆಗೆ ಮನೆಗೆ ಬಂದು ಅಲ್ಲಿ ಮನೆಯಲ್ಲಿ ಮಲಗಿದ್ದ. ಬೆಳಿಗ್ಗೆ ವಿಷಯ ಸಿಕ್ಕಿತ್ತು, ತೀರೋದ ಅಂತೇಳಿ. ನಾನು ಅವತ್ತು ಇರಲಿಲ್ಲ ಊರಲ್ಲಿ, ನಾನು ಪುಣೆಯಲ್ಲಿದ್ದೆ. ಪುಣೆಗೆ ನನಗೊಂದು ಫೋನ್ ಬಂತು, ನನ್ನ ಹೆಂಡತಿಯದ್ದು. ಅವಳು ಹೇಳಿದರು, ಈಗ ಈಗ ತಮ್ಮನಿಗೆ ಹುಷಾರಿಲ್ಲ ಅಂತ, ಸೀರಿಯಸ್ ಅಂತೆ, ನೀವು ಬರ್ತೀರಾ ಅಂತ ಕೇಳಿದ್ರು. ಪುನಃ ಅವಳು ಕಟ್ ಮಾಡಿದರು ಫೋನು. ಪುನಃ ನಾನು ಪುನಃ ಫೋನ್ ಮಾಡಿ ನಾನು ಕೇಳಿದೆ, ಏನು ಸೀರಿಯಸ್ ಅಂದರೆ ಏನು? ಅವಾಗ ಹೇಳಿದಿಲ್ಲ, ತೀರಿ ಹೋದರು. ಆವಾಗ ನಾನು ಇಲ್ಲಿಗೆ ಬರಬೇಕಂತ ಪ್ರಯತ್ನಿಸಿದೆ. ಆದರೂ ನನಗೆ ಅಲ್ಲಿಂದ ಬರಲಿಕ್ಕೆ ಬಸ್ಸು ಫ್ಲೈಟ್ ಎಲ್ಲ ಆ ಟೈಮಲ್ಲಿ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಅಂದರೆ 9 ಗಂಟೆ ನಂತರ. ಮತ್ತು ನಾನು ಅಲ್ಲಿಂದ ಅವತ್ತು ಸಾಯಂಕಾಲ ನಾನು ಅಲ್ಲಿಂದ ಬರುವುದು. ಸಾಯಂಕಾಲ ಬಂದು ಮರುದಿನ ಇಲ್ಲಿಗೆ ಮುಟ್ಟುತ್ತೇನೆ 3 ಗಂಟೆಗೆ. ಮೂರನೇ ದಿವಸ ನಾನು ಅವ್ರ ಮನೆಗೆ ಹೋದೆ. ಮನೆಗೆ ಹೋಗುವಾಗ ಅಲ್ಲೆಲ್ಲ ಮೂರನೇ ದಿವಸ ಅವತ್ತು ಜನಗಳೆಲ್ಲರೂ ಸೇರಿರ್ತಾರೆ. ಅವತ್ತೆಲ್ಲ ಅಲ್ಲಿ ಹೊರಗಿನವರಿಂದೆಲ್ಲ ಒಂದು ಸಂಶಯ ಹೇಳ್ತಿದ್ರು, ಈಗೀಗೆಲ್ಲ ಅವನಿಗೇನು ಅಸೌಖ್ಯ ಇಲ್ಲದಿರುವುದೇನಿಲ್ಲ, ಒಳ್ಳೆ ಹುಷಾರಿದ್ದಾನೆ. ಮತ್ತು ಜನಗಳ ಅಭಿಪ್ರಾಯ ಏನಂದರೆ ಒಂದು ಸಂಶಯ, ಅದು ಹಾಗೇನು ಆಗಲಿಕ್ಕಿಲ್ಲ. 2:30 ಗಂಟೆಗೆ ಬಂದು ಮಲಗಿದ ಒಬ್ಬ ಅಚಾನಕ್ ಬೆಳಿಗ್ಗೆ ಏಳುವಾಗ ತೀರೋದ್ದಾನೆ ಅಂತ ಹೇಳಿದರೆ ಗೊತ್ತಾಗೋದಿಲ್ಲ. ಅದಲ್ಲದೆ ಬಾಡಿ ಎಲ್ಲ ಸ್ಟ್ರೈಟ್ ಆಗಿತ್ತು ಹಾಗೆ ಹೇಳ್ತಾರೆ, ಬಾಯಿ ಸ್ವಲ್ಪ ತೆರೆದಿತ್ತು. ಮತ್ತೇನಂತ ಹೇಳಿದರೆ ಆ ಸಂಶಯದಿಂದ ನಮಗೆ ಕಂಪ್ಲೇಂಟ್ ಕೊಡಬೇಕಾಯಿತು ಮಂಜೇಶ್ವರ ಪೊಲೀಸ್ ಸ್ಟೇಷನಲ್ಲಿ.
ಇದು ನಿಮಗೆ ಯಾರ ಮೇಲೆ ಡೌಟ್ ಹಾಗೇನಾದ್ರು?
ಡೌಟ್ ಅಂತ ಹೇಳಿದರೆ ಅಲ್ಲಿಗೆ ಒಬ್ಬ ಬರ್ತಿದ್ದ ಅಂತ ಊರಿನವರೆಲ್ಲ ಹೇಳ್ತಿದ್ರು. ಅದು ಸಂಬಂಧಿಕಲ್ಲ, ಬೇರೆನೇ ಒಬ್ಬ ಬರ್ತಿದ್ದ, ಭದ್ರು ಅಂತೇಳಿ.
ಸಂಬಂಧಿಕರ?
ಆಗ ಇದನ್ನು ಒಂದು 2 ವರ್ಷ ಮುಂಚೆ ನನಗೊಂದು ವಿಷಯ ಸಿಕ್ಕಿದ್ದು. ಅಲ್ಲಿಗೆ ಈಗ ಈಗ ನಿಮ್ಮ ಒಂದು ದೋಸ್ತಿದ್ದಾನೆ ನಿಮ್ಮ ತಮ್ಮನೊಟ್ಟಿಗೆ, ಯಾರು ಅದು ಅಂತ ನನ್ನ ಹತ್ರ ಕೇಳಿದ್ರು. ಆವಾಗ ನಾನು ನನ್ನ ತಮ್ಮನ ಹತ್ರ ಕೇಳಿದ್ದು ಯಾರು ಅಂತ. ಆಗ ಹೇಳಿದ, ನನ್ನ ಫ್ರೆಂಡ್ಸ್ ಅದು, ತೊಂದರೆ ಇಲ್ಲ, ಒಳ್ಳೆ ಜನ ಅಂತ ಹೇಳಿದ. ಅದನ್ನು ನಾನು ಅವನ ಹೆಂಡತಿ ಹತ್ರನೂ ನಾನು ಹೇಳಿದ್ದೆ, ಈಗೀಗೆಲ್ಲ ಮನೆಗೆಲ್ಲ ಬರ್ತಾನಲ್ಲ ಯಾಕೆ, ಅದು ಅವನು ನಿಮ್ಮ ತಮ್ಮನ ಫ್ರೆಂಡು, ಆಗ ಬರ್ತಾ ಇದ್ದ. ಅದು ಹಾಗೇನೆ ಹೋಯಿತು. ಈಗ ನೋಡುವಾಗ ಅದರಿಂದ ಜಾಸ್ತಿ ಸಂಶಯ ನಮಗಿದೆ.
ಈಗ ಎಷ್ಟು ದಿನ ಆಯ್ತು ಡೆತ್ ಆಗಿ?
ಡೆತ್ತು 6ನೇ ತಾರೀಕದ್ದು.
ಆರನೇ ತಾರೀಕು.
ಹಾಂ,
15 ದಿನ, 15 ಅಲ್ಲ.
15 ದಿನ ಆಯಿತು, 14 ದಿನ ಆಯಿತು.
ನೀವು ಕಂಪ್ಲೇಂಟ್ ಕೊಟ್ಟದ್ದು ಯಾವುದು?
ಕಂಪ್ಲೇಂಟ್ ಕೊಟ್ಟದ್ದು 8ನೇ, 7, 8, 9ನೇ ತಾರೀಕು ಅಂತ.
ಅಂದ್ರೆ ಅದನ್ನೀಗ ಇದು ದಫನ್ ಮಾಡಿದ್ದು ಯಾರು ಸರ್ ಅದರ ಬಗ್ಗೆ?
9ನೇ ತಾರೀಕು ಯಾವುದು
ದಫನ್ ಈಗ ಅದೇ ದಿವಸ ಮಾಡ್ಲಾಯ್ತಾ ಅಥವಾ ಪೋಸ್ಟ್ ಮಾರ್ಟಮ್ ಏನಾದ್ರು ಮಾಡಿ ಮಾಡಿದ?
ಅದೇ ದಿವಸ ಮಾಡಲಾಯ್ತು. ಇಲ್ಲ ಇಲ್ಲ, ಏನು ಮಾಡಲಿಲ್ಲ. ನಮಗೆ ಅವತ್ತು ಡೌಟು ನಮಗೆ ಇರಲಿಲ್ಲ, ನಮಗೆ ಈ ವಿಷಯ ಎಲ್ಲ ಗೊತ್ತೂ ಇಲ್ಲ.
ನಿಮಗೆ ಅವತ್ತೇ ಡೌಟ್ ಇರಲಿಲ್ಲ?
ನಮಗೆ ಗೊತ್ತಾಗೋದೇ ಮರುದಿನ, ನನಗೆ ಗೊತ್ತಾದ್ದು ಮೂರನೇ ದಿನ ಫುಲ್ಲಾಗಿ.